Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಚಿತ್ತಾಪುರ ಹಾಗೂ ಗುರುಮಿಠಕಲ್ನ RSS ಪಥಸಂಚಲನಕ್ಕೆ ಬ್ರೇಕ್ ಹಾಕಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಂಸದ basavaraj bommai ವಾಗ್ದಾಳಿ ನಡೆಸಿದ್ದಾರೆ. RSS ಕಾರ್ಯಕ್ರಮಗಳಲ್ಲಿ ನಾವು ಎಲ್ಲದರಲ್ಲೂ ಕೂಡ ಭಾಗಿಯಾಗ್ತೀವಿ. ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ RSSನ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತೀವಿ. ನಮ್ಮದು ಸ್ವತಂತ್ರ ದೇಶ, ವಾಕ್ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ ಇದೆಲ್ಲವೂ ಕೂಡ ಇಲ್ಲಿದೆ. ಯಾರು ಬೇಕಾದರೂ ಪಥಸಂಚಲನ ಮಾಡೋದಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದೆ. ಜನಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿ ಇರುವಂತಹ ದೇಶ ನಮ್ಮದು. ಎಲ್ಲ ಸಂಘಟನೆಗಳಿಗೂ ಅವಕಾಶ ಕೊಡೋದಕ್ಕೆ ಸರ್ಕಾರಕ್ಕೆ ನಾವು ಆಗ್ರಹಿಸ್ತೀವಿ ಅಂತ basavaraj bommai ಅವರು ಮಾತನಾಡಿದ್ದಾರೆ. ಇನ್ನು ನ್ಯಾಯಾಲಯ ಬಹಳಷ್ಟು ಸರಿಯಾದ ನಡೆ ಕೈಗೊಂಡಿದೆ ಅಂತ basavaraj bommai ಅವರು ಮಾತನಾಡಿದ್ದಾರೆ.
ಉಳಿಯೋ ಪ್ರಶ್ನೆನೇ ಇಲ್ಲ. RSS ಕಾರ್ಯಕ್ರಮಗಳ ನಾವೆಲ್ಲದರಲ್ಲೂ ಭಾಗಿಯಾಗೇ ಆಗ್ತೇವೆ, ಇದರಲ್ಲೂ ಭಾಗಿಯಾಗ್ತೇವೆ. ಆ ಪ್ರಶ್ನೆನೇ ಉದ್ಭವಿಸೋದು. ಇವತ್ತು ಇದೊಂದು ಸ್ವತಂತ್ರ ದೇಶ, ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಸ್ವತಂತ್ರ ಕೊಟ್ಟಿದ್ದಾರೆ, ವಾಕ್ ಸ್ವತಂತ್ರ ಕೊಟ್ಟಿದ್ದಾರೆ, ವ್ಯಕ್ತಿ ಸ್ವತಂತ್ರ ಕೊಟ್ಟಿದ್ದಾರೆ, ಸಾಮಾಜಿಕ ಧಾರ್ಮಿಕ ಸ್ವಾತಂತ್ರ್ಯವೂ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಆ ಆಚರಣೆಗೆ ಇವತ್ತು ಸರ್ಕಾರ ಮೂಲ ಸಂವಿಧಾನದ ವಿರುದ್ಧ ಇವತ್ತು ಆ ಒಂದು ಆದೇಶವನ್ನು ಮಾಡಿದೆ. ಇದು ಭಾಳ ದಿವಸ ಸ್ಕ್ರೂಟಿನಿ ಆಫ್ the court ನಿಲ್ಲಲ್ಲ. ಪಥಸಂಚಲನ ಈಗ ಸಾಕಷ್ಟು ಕಡೆ ಆಗಿತ್ತು. ಏನಾದರೂ ತೊಂದರೆ ಆಗಿದೆ? ಎಲ್ಲಾದರೂ ಶಾಂತಿ ಸುವ್ಯವಸ್ಥೆ ಸಮಸ್ಯೆ ಆಗಿದೆಯಾ? ಇಲ್ಲಲ್ಲ. ಯಾರ್ಯಾರು ಕಾರ್ಯಕ್ರಮ ಮಾಡ್ತಾರೆ, ಅದು ಪಥಸಂಚಲನ ಇರ್ಬೋದು, ಕಾರ್ಯಕ್ರಮ ಇರ್ಬೋದು, ಮೆರವಣಿಗೆ ಇರ್ಬೋದು, ಎಲ್ಲ ಸಂಸ್ಥೆಗಳಿಗೂ ಕೂಡ ಎಲ್ಲ ಸಂಘಟನೆ ಕೂಡ ಅವಕಾಶ ಇದೆ, ಮಾಡಿಕೊಡ್ಬೇಕು. ನಾವು ಸರ್ಕಾರಕ್ಕೆ ಹೇಳೋದು, ಇದು ಬಹಳ ದೊಡ್ಡ ಸಮಾಜ, ಜನಸಂಖ್ಯೆ ಬಹಳ ದೊಡ್ಡ ಪ್ರಮಾಣದಲ್ಲಿರುವಂಥ ಒಂದು ದೇಶ, ರಾಜ್ಯ. ವಿವಿಧ ಸಂಘಟನೆಗಳು ತಮ್ಮ ತಮ್ಮ ಕಾರ್ಯಚಟುವಟಿಕೆ ಮಾಡೋದಕ್ಕೆ ಸ್ವತಂತ್ರ ಇದೆ. ಆದ್ರಿಂದ ಎಲ್ಲ ಸಂಘಟನೆಗೂ ಕೂಡ ಅವಕಾಶ ಕೊಡ್ಬೇಕನ್ನುವಂಥ ಆಗ್ರಹ ನಾವು ಸರ್ಕಾರಕ್ಕೆ ಮಾಡ್ತೀವಿ.
ನವೆಂಬರ್ 2ಕ್ಕೆ ಅವಕಾಶ ಕೊಡಲಿಲ್ಲ, ಕಾನೂನು ಸುವ್ಯವಸ್ಥೆ ಭಂಗ. ನವೆಂಬರ್ 2ಕ್ಕೆ ಕೇಳಿತ್ತು ಸಂಘ ಪಥಸಂಚಲನಕ್ಕೆ, ಕಾನೂನು ಸುವ್ಯವಸ್ಥೆ ಹಾಳಾಗುತ್ತೆ ಅಂತ ಅವತ್ತು ಕೊಡ್ಲಿಲ್ಲ ಸರ್ಕಾರ. ನಿನ್ನೆ ಕೋರ್ಟ್ನಲ್ಲಿ ಅದನ್ನ ಹೇಳಿದ್ದಾರೆ. 28ಗೆ ರಾಜ್ಯ ಪಂಚಾಯತಿ ಮಾತಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಶಾಂತಿ ಸಭೆ ಮಾಡಿ 30ಕ್ಕೆ ವರದಿ ಕೊಡಿ ಅಂತ ಹೇಳಿದೆ ಸರ್.
28, 30ಕ್ಕೆ ನೀಡ್ತಾರ. 28ಕ್ಕೂ ಕೊಡ್ತಾರ ಅನುಮತಿ ಅನ್ನೋದು ಡೌಟ್.
ಇಲ್ಲ ನೋಡಿ, ಕೋರ್ಟು ಬಹಳ ಸರಿಯಾದ ನಡೆಯನ್ನು ಮಾಡಿದೆ. ನವೆಂಬರ್ 2ಕ್ಕೆ ಪಥಸಂಚಲನ ಮಾಡಬೇಕಾದ್ರೆ ಏನೆಲ್ಲ ಮುಂಜಾಗ್ರತೆ ಕ್ರಮ ತೆಗೆದುಕೋಬೇಕು, ಆ ಕ್ರಮಗಳ ಬಗ್ಗೆ ಕೋರ್ಟು ಸರ್ಕಾರಕ್ಕೆ ಎಚ್ಚರಿಸಿದೆ. ಆ ಕ್ರಮಗಳನ್ನು ತೆಗೆದುಕೊಂಡು ಶಾಂತಿ ಸುವ್ಯವಸ್ಥೆ ಕಾಪಾಡಿ ಮತ್ತು ಪಥಸಂಚಲನ ಮತ್ತು ಇತರ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕನ್ನುವಂಥ ಉದ್ದೇಶ ಇದೆ ಅಂತ ನನ್ನ ಭಾವನೆ. ಪಥಸಂಚಲನ ಎಲ್ಲ ಕಡೆ ನಡೀತಾ ಇದೆ. ಹುಬ್ಬಳ್ಳಿಯಲ್ಲಿ ನಡೆದಿದೆ, ಬೆಳಗಾವಿನಲ್ಲಿ ನಡೆದಿದೆ, ಬಾಗಲಕೋಟೆಯಲ್ಲಿ ನಡೆದಿದೆ, ಎಲ್ಲ ಮಂಡ್ಯದಲ್ಲಿ ನಡೆದಿದೆ, ಎಲ್ಲ ಕಡೆ ನಡೆದಿದೆ. ಎಲ್ಲಿ ಅಬ್ಜೆಕ್ಷನ್ಸ್ ಇದೆ ಅಲ್ಲಿ ಇದು ಪ್ರಾರಂಭ ಆಗಿದ್ದು ಸರ್ಕಾರ ಆದೇಶದಿಂದ. ಈ ಆದೇಶದಿಂದ ಅಲ್ಲಿನೂ ಕೂಡ ನಡೀತಾ ಇದೆ. ಸರ್ಕಾರ ಅನ್ನೆಸೆಸರ್ಲಿ ಸಮಾಜದಲ್ಲಿ ಕ್ಷೋಭೆ ಉಂಟು ಮಾಡುವಂಥ.